ನಟ ದರ್ಶನ್ ಬಹುತೇಕ ಪರಪ್ಪನ ಅಗ್ರಹಾರ ಜೈಲಿಗೆ ಹಿನ್ನೆಲೆ ಪರಪ್ಪನ ಅಗ್ರಹಾರ ಜೈಲಿನ ಬಳಿ ಬಿಗಿ ಪೊಲೀಸ್ ಬಂದೋಬಸ್ತ್. ನಾಗನಾಥಪುರ ಸರ್ಕಲ್ ಬಳಿ ನಾಲ್ಕು ಕೆಎಸ್ಆರ್ಪಿ ತುಕಡಿ ನಿಯೋಜನೆ. ಜೈಲು ಚೆಕ್ಪೋಸ್ಟ್ ಬಳಿ ಮೂವತ್ತಕ್ಕೂ ಅಧಿಕ ಪೊಲೀಸರ ನಿಯೋಜನೆ. ಎಲೆಕ್ಟ್ರಾನಿಕ್ ಸಿಟಿ ಉಪವಿಭಾಗದ ಎಸಿಪಿ ನೇತೃತ್ವದಲ್ಲಿ ಬಂದೋಬಸ್ತ್. ನಾಲ್ವರು ಇನ್ಸ್ಪೆಕ್ಟರ್, ಆರು ಮಂದಿ ಪಿಎಸ್ಐ ಸೇರಿ ಅಧಿಕಾರಿಗಳ ನಿಯೋಜನೆ. ಇನ್ನು ದರ್ಶನ್ ಇನ್ನುಳಿದ ಆರೋಪಿಗಳನ್ನ ಕೋರ್ಟ್ಗೆ ಕರೆದೊಯ್ದಿದ್ದಾರೆ ಅಧಿಕಾರಿಗಳು.
ಏ ಬಂದ್ರೆ ಹೊರಟ್ರು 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 ಎಲ್ಲಿ ನೋಡ್ತಿದ್ಯಾ ಇಲ್ಲಿ?
ಚಂದನ್ ಸರ್, ಚಂದನ್ ಸರ್.
ನೋಡ್ತಾ ಇದ್ದೀವಿ, ಆರೋಪಿಗಳನ್ನ ಕರೆದುಕೊಂಡು ಹೋಗ್ತಕ್ಕಂಥ ಒಂದು ಗಾಡಿ ಸಹ ಮೂವ್ ಆಗಿದೆ. ಇದರಲ್ಲಿ ಜೀಪಲ್ಲಿದ್ದಾರೆ. ಈ ಒಂದು ವ್ಯಾನ್ನಲ್ಲಿ ದರ್ಶನ್ ಅವರು ಸಹ ಇರ್ತಕ್ಕಂಥ ಸೇರಿದಂತೆ ನಾಲ್ವರು ಆರೋಪಿಗಳಿದ್ದಾರೆ. ಹೀಗಾಗಿ ಅವರನ್ನ
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.